Welcome to V B tutorial. ನಾವು ಇವಾಗ Geography syllabus study ಮಾಡ್ತಾ ಇದ್ದೀವಿ, ಹೌದಾ? ಈ Geography syllabus ಡಿಕೋಡ್ ಮಾಡ್ತಾ ಇದ್ದೀವಿ. ಇಲ್ಲಿ ನಿಮಗೆ ಯಾವುದೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ನ ನೀವು ಕವರ್ ಮಾಡಬೇಕು, ಆಮೇಲೆ ನಿಮಗೆ ಇಂಪಾರ್ಟೆಂಟ್ ಚಾಪ್ಟರ್ಸ್ ಇಲ್ಲಿ ಯಾವೆಲ್ಲ ಬರ್ತವೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಈ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ನಾನಿಲ್ಲಿ ಅಧ್ಯಯನ ಮಾಡುವಾಗ ಮೇನು ಜಾಗ್ರಫಿನ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ದೀನಿ ಅಂತ ಹೇಳಿ ಪ್ರಿವಿಯಸ್ ಕ್ಲಾಸಲ್ಲಿ ಹೇಳಿದ್ದೆ. ಇವಾಗ ಅದರಲ್ಲಿ ಫಸ್ಟ್ ಪಾರ್ಟು ಫಿಸಿಕಲ್ Geography, ಹೌದಾ, ಪ್ರಾಕೃತಿಕ ಭೂಗೋಳಶಾಸ್ತ್ರ, ಅದರಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳಿ ನಾನು ನೋಡಿದ್ದೆ. ಇವತ್ತಿನ ಕ್ಲಾಸಲ್ಲಿ ಇದು ಪಾರ್ಟ್ ಟು. ಇಲ್ಲಿ ಭಾರತದ ಪ್ರಾದೇಶಿಕ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರ, regional and economical geography of India. ಇಲ್ಲಿನ ನೀವು ಪ್ರಾದೇಶಿಕ ಮತ್ತು ಆರ್ಥಿಕ ಭೂಗೋಳಶಾಸ್ತ್ರದ ಬಗ್ಗೆ ನಾವು ತಿಳ್ಕೋಬೇಕು. ಇಲ್ಲಿ INDIAN GEOGRAPHY ಅಂತ ಬಂದಾಗ ನಾವು ಮೇನ್ ಆಗಿ ಫಿಸಿಕಲ್ ಅಂಡ್ ಎಕನಾಮಿಕಲ್ Geography ಬಗ್ಗೆ ಇಲ್ಲಿ ನಾವು ಸ್ಟಡಿ ಮಾಡಬೇಕು. ಇಲ್ಲಿ ಹಾಗಾದ್ರೆ ಪ್ರಾಕೃತಿಕವಾಗಿ ಮತ್ತು ಆರ್ಥಿಕವಾಗಿ ಯಾವ ರೀತಿ ಭೂಗೋಳನ ನಾವು ಸ್ಟಡಿ ಮಾಡೋದು, ಇಲ್ಲಿ ಯಾವ್ದೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ನಾವು ಕವರ್ ಮಾಡಬೇಕು ಅಂತೇಳಿ ನೋಡ್ತಾ ಹೋಗೋಣ. ಈ ಇಂಡಿಯನ್ ಜಾಗ್ರಫಿಯಲ್ಲಿ ಹಾಗಾದ್ರೆ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವಪ್ಪ ಅಂತಂದ್ರೆ, ಫಸ್ಟ್ ಭಾರತದ ಸ್ಥಾನ, ಗಾತ್ರ ಮತ್ತು ವಿಸ್ತೀರ್ಣ. ಇವಾಗ ವರ್ಲ್ಡ್ ಅಂತ ಬಂದಾಗ ನೀವು ಇಲ್ಲಿ ಪ್ರಮುಖವಾಗಿ ನಾವು ನಾರ್ತರ್ನ್ ಮತ್ತು ಸೌತರ್ನ್ ಹೆಮಿಸ್ಫಿಯರ್ ಅಂತೇಳಿ ಡಿವೈಡ್ ಮಾಡ್ತೀವಿ. ಹಾಗಾದ್ರೆ ಈ ನಮ್ಮ ಭಾರತ ದೇಶ ಯಾವ ಹೆಮಿಸ್ಫಿಯರ್ ಅಲ್ಲಿ ಕಂಡು ಬರುತ್ತೆ? ಹೌದಾ, ನಾರ್ತರ್ನ್ ಹೆಮಿಸ್ಫಿಯರ್ ಅಲ್ಲಿ ಕಂಡು ಬರುತ್ತಾ. ಅದೇ ರೀತಿ ಈಸ್ಟ್ ಅಂಡ್ ವೆಸ್ಟ್ ಅಂತ ಬಂದಾಗ ಯಾವ ಪ್ರದೇಶದಲ್ಲಿ ಕಂಡು ಬರುತ್ತೆ, ಆಮೇಲೆ ಇದರ ಗಾತ್ರ ಎಷ್ಟಿದೆ, ಆಮೇಲೆ ಇದು ಟೋಟಲ್ ವಿಸ್ತೀರ್ಣದಲ್ಲಿ ಭಾರತದ ವಿಸ್ತೀರ್ಣ ಎಷ್ಟಿದೆ ಈ ನಮ್ಮ ವರ್ಲ್ಡ್ ಅಲ್ಲಿ ಅಂತೇಳಿ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದಾಗ ಭಾರತ ಎಷ್ಟನೆಯ ಸ್ಥಾನದಲ್ಲಿದೆ ಗಾತ್ರದಲ್ಲಿ ಅಂತ ಹೇಳಿ ನಾವು ಇಲ್ಲಿ ಕಂಪೇರ್ ಮಾಡ್ತಾ ಹೋಗ್ತೀವಿ. ಇದಿಷ್ಟನ್ನ ನಾವು ಈ ಫಸ್ಟ್ ಟಾಪಿಕ್ ಅಲ್ಲಿ ತಿಳ್ಕೊಬೇಕು. ಇದರ ಸ್ಥಾನ, ಇದರ ಗಾತ್ರ ಹಾಗೂ ಇದರ ವಿಸ್ತೀರ್ಣ ಎಷ್ಟಿದೆ, ಹಾಗೂ ಇದರ ನೇಬರಿಂಗ್ ಕಂಟ್ರೀಸ್ ಯಾವ್ಯಾವೆಲ್ಲ ಬರ್ತವೆ, ಇದು ಅತಿ ಹೆಚ್ಚು ಯಾವ ಕಂಟ್ರಿ ಒಂದಿಗೆ ಬೌಂಡ್ರಿ ಲೈನ್ ಅನ್ನ ಶೇರ್ ಮಾಡ್ಕೊಂಡಿದೆ, ಆಯ್ತಾ. ಆಮೇಲೆ ಇದರ ಲ್ಯಾಂಡ್ ಬೌಂಡ್ರಿ ಎಷ್ಟಿದೆ, ಆಮೇಲೆ ಇದರ ಕೋಸ್ಟಲ್ ಬೌಂಡ್ರಿ ಎಷ್ಟಿದೆ, ಇಲ್ಲೆಲ್ಲ ಬಂದಾಗ ಇಲ್ಲಿ ನಾವು ಕೋಸ್ಟ್ ಲೈನ್ ಕಂಡು ಬರುತ್ತಾ. ಇದೆಲ್ಲ ಇಲ್ಲಿ ನಮಗೆ ಸಮುದ್ರದಿಂದ ಮೂರು ಕಡೆನೂ ಇದು ಸುತ್ತುವರೆದಿದೆ. ಆದ್ರಿಂದ ನಾವು ಭಾರತ ದೇಶನ ಏನಂತ ಕರಿತೀವಪ್ಪ ಅಂತಂದ್ರೆ ಪರ್ಯಾಯ ಪ್ರಸ್ಥಭೂಮಿ ಅಂತೇಳಿ ನಾವು ಇದನ್ನ ಗುರುತಿಸ್ತೀವಿ. ನೆಕ್ಸ್ಟ್ ಎರಡನೇ ಟಾಪಿಕ್ ಏನಪ್ಪಾ, ಭೂ ಸ್ವರೂಪಗಳು, ಲ್ಯಾಂಡ್ ಫಾರ್ಮ್ಸ್. ಹಾಗಾದ್ರೆ ಭಾರತ ದೇಶನ ನಾವು ಪ್ರಾಕೃತಿಕವಾಗಿ ಫಿಸಿಕಲಿ ಯಾವ ರೀತಿ ಇದನ್ನು ನಾವು ಡಿವೈಡ್ ಮಾಡ್ತೀವಿ, ಇಲ್ಲಿ ಯಾವೆಲ್ಲ ಭೂಗೋಳ ಸ್ವರೂಪಗಳು ಕಂಡು ಬರ್ತವೆ. ಎಕ್ಸಾಂಪಲ್ ಅಂತ ಬಂದಾಗ ಈಗ ಮೌಂಟೇನ್ಸ್ ಎಲ್ಲಿ ಬರ್ತವೆ, ಆಮೇಲೆ ಪ್ಲೇನ್ಸು ಎಲ್ಲಿ ಕಂಡು ಬರ್ತಾ, ಆಮೇಲೆ ಪ್ಲಾಟ್ಯೂಸು ಪ್ರಸ್ಥಭೂಮಿಗಳು ಎಲ್ಲಿ ಕಂಡು ಬರ್ತವೆ ಅಂತೇಳಿ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಆಮೇಲೆ ಕೋಸ್ಟಲ್ ಏರಿಯಾಸು.
ಈ ರೀತಿ ನಾವು ಭಾರತದ ಭೂ ಸ್ವರೂಪಗಳು ಯಾವ ರೀತಿ ಇಲ್ಲಿ ಡಿವೈಡ್ ಆಗಿದೆ ಅಂತೇಳಿ ತಿಳ್ಕೊಳ್ತೀವಿ ಈ ಚಾಪ್ಟರ್ ಅಲ್ಲಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಯಾವ್ದಪ್ಪ ಅಂತಂದ್ರೆ ವಾಯುಗುಣ. ಹಾಗಾದ್ರೆ ಭಾರತದ ಯಾವ ರೀತಿಯಾದಂತಹ ಕ್ಲೈಮೇಟ್ ಅನ್ನ ಹೊಂದಿದೆ, ಇಲ್ಲಿನ ಮಾನ್ಸೂನ್ ಬಗ್ಗೆ, ಹೌದಾ? ಈಗ ಪ್ರಮುಖವಾಗಿ ನಾವು ಮೂರು ಸೀಸನ್ಗಳನ್ನ ಗುರುತಿಸ್ತೀವಿ, ಸಮ್ಮರು, ರೈನಿ ಸೀಸನ್ನು, ಅದೇ ರೀತಿ ವಿಂಟರು. ಹಾಗಾದ್ರೆ ಇವು ಯಾವ ಟೈಮಲ್ಲಿ ಯಾವ ಸೀಸನ್ ಇರುತ್ತೆ, ಆಮೇಲೆ ಇಲ್ಲಿನ ಮಳೆ, ಆಮೇಲೆ ಇಲ್ಲಿ ವಾಯುಗುಣ ಯಾವ ರೀತಿ ಹಂಚಿಕೆ ಆಗಿದೆ, ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ಯಾವುದು, ಅತಿ ಕಡಿಮೆ ಮಳೆ ಬೀಳುವಂತ ಪ್ರದೇಶ ಯಾವುದು, ಕಡಿಮೆ ಮತ್ತು ಹೆಚ್ಚಿಗೆ ಮಳೆ ಬೀಳಕ್ಕೆ ಕಾರಣಗಳೇನು ಅಂತೇಳಿ ಈಗ ಟೋಟಲ್ ಆಗಿ ವಾಯುಗುಣದ ಬಗ್ಗೆ ನಾವಿಲ್ಲಿ ಸ್ಟಡಿ ಮಾಡ್ತೇವೆ. ಅದೇ ರೀತಿ ಇದು ಇಂಪಾರ್ಟೆಂಟ್ ಚಾಪ್ಟರ್ ಯಾವ್ದಪ್ಪ ಅಂತಂದ್ರೆ ನದಿ ವ್ಯವಸ್ಥೆ, ಹೌದಾ, ರಿವರ್ ಸಿಸ್ಟಮ್ ಇನ್ ಇಂಡಿಯಾ. ಹಾಗಾದ್ರೆ ಭಾರತದಲ್ಲಿ ಯಾವೆಲ್ಲ ನದಿಗಳು ಪ್ರಮುಖವಾಗಿ ಕಂಡು ಬರ್ತವೆ? ಇವಾಗ ಹಿಮಾಲಯನದಲ್ಲಿ ಒರಿಜಿನ್ ಆಗ್ತಕ್ಕಂತಹ ನದಿಗಳು ಯಾವುವು, ಆಮೇಲೆ ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿ ಕಂಡು ಬರ್ತಕ್ಕಂತಹ ನದಿಗಳು ಯಾವುವು, ಈ ನದಿಗಳ ವ್ಯವಸ್ಥೆಯ ಯಾವ ರೀತಿ ವಿಂಗಡಣೆ ಮಾಡಿದೀವಿ, ಆಮೇಲೆ ಯಾವ ನದಿಗಳು ಎಲ್ಲಿ ಉಗಮವಾಗ್ತವೆ, ಹೌದಾ, ಆಮೇಲೆ ಈ ನದಿಗಳ ಉಪನದಿಗಳು ಯಾವುವು ಕಂಡು ಬರ್ತವೆ, ಆಮೇಲೆ ಪ್ರಮುಖ ಯೋಜನೆಗಳನ್ನು ನೋಡ್ತೀವಿ, ಆಮೇಲೆ ಪ್ರಮುಖವಾದಂತಹ ಜಲಪಾತಗಳು, ಇವನ್ನೆಲ್ಲ ನಾವಿಲ್ಲಿ ನದಿ ವ್ಯವಸ್ಥೆ ಅಂತ ಬಂದಾಗ ಕವರ್ ಮಾಡಬೇಕು. ಇದರಲ್ಲಿ ಇಂಪಾರ್ಟೆಂಟ್ ಆಗಿ ನದಿ ವ್ಯವಸ್ಥೆ ಅಂತ ಬಂದಾಗ ಫಿಕ್ಸ್ ಒಂದು ಕ್ವಶನ್ ಅನ್ನ ಇಲ್ಲಿ ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಸ್ವಾಭಾವಿಕ ಸಸ್ಯವರ್ಗ ಮತ್ತು ಅರಣ್ಯ. ಹಾಗಾದ್ರೆ ಈ ಭಾರತ ದೇಶದಲ್ಲಿ ಯಾವೆಲ್ಲ ಅರಣ್ಯಗಳು ಕಂಡು ಬರ್ತವೆ, ಸ್ವಾಭಾವಿಕವಾಗಿ ಇಲ್ಲಿನ ಸಸ್ಯವರ್ಗನ ನಾವು ಯಾವ ರೀತಿ ವಿಂಗಡಣೆ ಮಾಡಿದೀವಿ, ಇಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು ಎಲ್ಲಿ ಕಂಡು ಬರ್ತವೆ, means evergreen forest, evergreen forest ಎಲ್ಲಿ ಕಂಡು ಬರ್ತವೆ, ಡಿಸಿಡಿಯಸ್ ಫಾರೆಸ್ಟ್ಗಳು ಎಲ್ಲಿ ಕಂಡು ಬರ್ತವೆ, ಅವು ಮೂಲವಾಗಿ ಅದರ ಲಕ್ಷಣಗಳೇನು, ಇವುಗಳನ್ನೆಲ್ಲ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ಇನ್ನೊಂದು ನೆಕ್ಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಯಾವ್ದಪ್ಪ ಅಂತಂದ್ರೆ ಭಾರತದ ಮಣ್ಣುಗಳು, ಸಾಯಿಲ್. ಹಾಗಾದ್ರೆ ಭಾರತದಲ್ಲಿ ಬರ್ತಕ್ಕಂತಹ ಇಂಪಾರ್ಟೆಂಟ್ ಸಾಯಿಲ್ಸ್ ಯಾವುವು? ಈಗ ಅಲುವಿಯಲ್ ಸಾಯಿಲ್ ಆಗಿರ್ಬೋದು, ರೆಡ್ ಸಾಯಿಲು, ಆಮೇಲೆ ಬ್ಲಾಕ್ ಸಾಯಿಲು, ಆಮೇಲೆ ಲ್ಯಾಟ್ರೈಟ್ ಸಾಯಿಲು, ಇವೆಲ್ಲ ಯಾವ ಪ್ರದೇಶದಲ್ಲಿ ಹಂಚಿಕೆ ಆಗಿದಾವೆ, ಇವುಗಳು ಯಾವ ಯಾವ ರೀತಿ ರಚನೆ ಆಗಿದಾವೆ, ಆಮೇಲೆ ಈ ಸಾಯಿಲಲ್ಲಿ ಬೆಳ್ತಕ್ಕಂತಹ ಕ್ರಾಪ್ಸು ಯಾವುವು, ಆಮೇಲೆ ಈ ಸಾಯಿಲ್ಗಳ ಮಣ್ಣುಗಳ ಗುಣಲಕ್ಷಣಗಳೇನು ಅಂತ ಹೇಳಿ ನಾವು ಇಲ್ಲಿ ತಿಳ್ಕೊಳ್ತಾ ಹೋಗ್ಬೇಕು. ನೆಕ್ಸ್ಟು ನೀರಾವರಿ ಮತ್ತು ಜಲ ಸಂಪನ್ಮೂಲ. ಭಾರತ ದೇಶ ಪ್ರಮುಖವಾಗಿ ಇಲ್ಲಿ ಮಾನ್ಸೂನ್ ಮಳೆಯನ್ನ ಅವಲಂಬಿಸಿದೆ, ಹೌದಾ? ಇದನ್ನು ಹೊರತುಪಡಿಸಿ ಇಲ್ಲಿ ನೀರಾವರಿ ಅಂತ ಬಂದಾಗ ನೀರಾವರಿಯ ಪ್ರಮಾಣ ಯಾವ ರೀತಿಯಲ್ಲಿ ಹಂಚಿಕೆ ಆಗಿದೆ, ಈಗ ಕೊಳವೆ ನೀರಾವರಿ ಆಗಿರ್ಬೋದು, ಆಮೇಲೆ ಕೆನಲ್, ಕಾಲುವೆ ನೀರಾವರಿ, ಆಮೇಲೆ ಕೆರೆ ನೀರಾವರಿ, ಈ ರೀತಿ ಪ್ರಮುಖವಾಗಿ ಮೂರು ರೀತಿಯ ನೀರಾವರಿಗಳು ಬರ್ತವೆ. ಇವುಗಳು ಯಾವ ರೀತಿ ಹಂಚಿಕೆಯಾಗಿದೆ, ಆಮೇಲೆ ಇಲ್ಲಿನ ಜಲ ಸಂಪನ್ಮೂಲ, ಹೌದಾ, ಇಲ್ಲಿ ಸ್ಕ್ಯಾರ್ಸಿಟಿ ಆಫ್ ವಾಟರ್, ಇದನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀವಿ, ಇವುಗಳ ಬಗ್ಗೆ ಅಲ್ಲಿ ನಾವು ಬ್ರೀಫ್ ಆಗಿ ತಿಳ್ಕೋಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಮತ್ತು ರಾಷ್ಟ್ರೀಯ ನದಿ ಜೋಡಣೆಯ ಕಾರ್ಯಕ್ರಮಗಳು. ಈ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳಂತ ಬಂದಾಗ ಇವಾಗ ನಾವು ಈ ನದಿಗಳನ್ನ ಬೇರೆ ಬೇರೆ ಉದ್ದೇಶಕ್ಕಾಗಿ ಬಳಕೆ ಮಾಡೋದು, ಈಗ ನೀರಾವರಿಗಾಗಿರ್ಬೋದು, ಆಮೇಲೆ ವಿದ್ಯುತ್ ಉತ್ಪಾದನೆಗಾಗಿರ್ಬೋದು, ಈ ರೀತಿ ಅಣೆಕಟ್ಟುಗಳನ್ನ ಕಟ್ಟಿ ನದಿಗಳನ್ನ ಬೇರೆ ಬೇರೆ ಪರ್ಪಸ್ ನಾವು ಯೂಸ್ ಮಾಡ್ತೇವಲ್ಲ, ಇದು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಇಲ್ಲಿ ಇಂಪಾರ್ಟೆಂಟ್ ಆಗಿ ಯಾವೆಲ್ಲ ಬರ್ತವೆ ಅಂತ ನೋಡ್ತೀವಿ. ಅದೇ ರೀತಿ ರಾಷ್ಟ್ರೀಯ ನದಿ ಜೋಡಣೆ ಕಾರ್ಯಕ್ರಮ ಅಂದ್ರೆ ಇವಾಗ ಭಾರತ ದೇಶದಲ್ಲಿ ನಾನು ಅವಾಗಲೇ ಹೇಳಿದೆ ನಿಮಗೆ, ಪ್ರಮುಖವಾಗಿ ನಮಗೆ ಇಲ್ಲಿ ಹಿಮಾಲಯದಲ್ಲಿ ಹುಟ್ಟತಕ್ಕಂಥ ನದಿಗಳು, ಉಗಮ ಆಗ್ತಕ್ಕಂಥ ನದಿಗಳು, ಆಮೇಲೆ ಡೆಕ್ಕನ್ ಪ್ರಸ್ಥಭೂಮಿಲಿ ಉಗಮ ಆಗ್ತಕ್ಕಂಥ ನದಿಗಳು, ಪ್ರಮುಖವಾಗಿ ಈ ರೀತಿ ಡಿವೈಡ್ ಮಾಡ್ತೇವೆ. ಈ ಹಿಮಾಲಯದ ನದಿಗಳು ವರ್ಷವಿಡೀ ನೀರನ್ನ ತುಂಬಿ ಹರಿತಾ ಇರ್ತವೆ. ಆದ್ರೆ ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿ ಕಂಡು ಬರತಕ್ಕಂತಹ ನದಿಗಳು ಕೇವಲ ಮಳೆಗಾಲದಲ್ಲಿ ಮಾತ್ರ ಇಲ್ಲಿ ಉಕ್ಕೇರಿತವೆ. ಕಾರಣ ಏನಪ್ಪಾ ಅಂತ ಅಂದಾಗ ಈ ಹಿಮಾಲಯದ ನದಿಗಳೇನಿದಾವಲ್ಲ ಇವುಗಳು ಪ್ರಮುಖವಾಗಿ ಮಳೆಗಾಲ ಅಂತ ಬಂದಾಗ ಮಳೆಗಳಿಂದ ತುಂಬಿ ಹರಿತವೆ. ಅದೇ ರೀತಿ ಬೇಸಿಗೆ ಕಾಲ ಅಂತ ಬಂದಾಗ ಇಲ್ಲಿನ ಹಿಮ ಕರಗಿ ತುಂಬಿ ಹರಿತಾ ಇರ್ತವೆ. ಆದ್ದರಿಂದ ಇವು ವರ್ಷವಿಡೀ ತುಂಬಿ ಹರಿಯೋದ್ರಿಂದ ಇವುಗಳನ್ನ ಈ ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿರ್ತಕ್ಕಂಥ ನದಿಗಳಿಗೆ ಜೋಡಣೆ ಮಾಡೋದು. ಇವಾಗ ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರೆ ಕೆನ್ ಮತ್ತು ಬೆಟ್ವಾ ನದಿಗಳ ಜೋಡಣೆ. ಅದೇ ರೀತಿ ಇಲ್ಲಿ ಕರ್ನಾಟಕ ಅಂತ ಬಂದಾಗ ಈಗ ನೀವು ಕಳಸಾ ಬಂಡೂರಿ ಯೋಜನೆ ಆಗಿರ್ಬೋದು. ಈ ರೀತಿ ವರ್ಷವಿಡೀ ತುಂಬಿ ಹರಿತಕ್ಕಂತಹ ನದಿಗಳನ್ನ ಅಲ್ಪ ಪ್ರಮಾಣದಲ್ಲಿ ತುಂಬಿ ಹರಿತಕ್ಕಂತಹ ನದಿಗಳಿಗೆ ಜೋಡಣೆ ಮಾಡೋದು. ಈ ಹಾಗಾದ್ರೆ ಪ್ರಮುಖವಾಗಿ ಯಾವೆಲ್ಲ ನದಿ ಜೋಡಣೆ ಯೋಜನೆಗಳು ಇವಾಗ ಪ್ರಗತಿಯಲ್ಲಿದೆ, ಯಾವೆಲ್ಲ ಮಾಡ್ಬೇಕು ಅಂತೇಳಿ ಅವುಗಳ ಬಗ್ಗೆ ಇಲ್ಲಿ ನಾವು ತಿಳ್ಕೊಂತೀವಿ. ನೆಕ್ಸ್ಟ್ ಭೂ ಬಳಕೆ ವಿಧಗಳು. ಭೂ ಬಳಕೆ ಅಂತ ಬಂದಾಗ ಇಲ್ಲಿ ನಾವು ಹುಲ್ಲು ಗಾವಲಾಗಿರ್ಬೋದು, ಆಮೇಲೆ ಇಲ್ಲಿನ ಕೃಷಿ ಚಟುವಟಿಕೆಗೆ ನಾವು ಎಷ್ಟು ಭೂ ಬಳಕೆ ಮಾಡಿದೀವಿ, ಆಮೇಲೆ ಇಲ್ಲಿನ ಅರಣ್ಯ ಪ್ರದೇಶದಲ್ಲಿ ಎಷ್ಟು ಭೂ ಬಳಕೆ ಮಾಡಿದೀವಿ ಅಂತೇಳಿ ಈ ತರ ತಿಳ್ಕೊಳ್ತಾ ಹೋಗ್ತೀವಿ. ನೆಕ್ಸ್ಟ್ ಭಾರತದ ವ್ಯವಸಾಯ, ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಹಾಗಾದ್ರೆ ಭಾರತದಲ್ಲಿ ನಾವು ಯಾವ ರೀತಿಯಾದಂತಹ ವ್ಯವಸಾಯ ಪದ್ಧತಿಯನ್ನು ಹೊಂದಿದ್ದೀವಿ, ಟೈಪ್ಸ್ ಆಫ್ ಅಗ್ರಿಕಲ್ಚರ್ ಅಂಡ್ ಇಲ್ಲಿ ಮತ್ತೆ ಯಾವೆಲ್ಲ ಕ್ರಾಪ್ಸ್ನ ನಾವು ಬೆಳಿತೀವಿ. ಹಾಗಾದ್ರೆ ಪ್ರಮುಖವಾಗಿ ಬೆಳೀತಕ್ಕಂತಹ ಬೆಳೆಗಳು ಯಾವ್ಯಾವು, ಆಹಾರ ಬೆಳೆಗಳು, ವಾಣಿಜ್ಯ ಬೆಳೆಗಳು, ಆಮೇಲೆ ತೋಟಗಾರಿಕೆ ಬೆಳೆಗಳು ಅಂತ ಬಂದಾಗ ನಾವಿಲ್ಲಿ ಹೂವು, ಹಣ್ಣು, ಈ ರೀತಿ ಯಾವೆಲ್ಲ ಬೆಳೆಗಳನ್ನ ಬೆಳಿತೀವಿ ಅಂತ ಹೇಳಿ ನಾವಿಲ್ಲಿ ನೋಡ್ತೇವೆ. ವಾಣಿಜ್ಯ ಬೆಳೆಗಳು ಅಂತ ಬಂದಾಗ ನಾವು ಕಬ್ಬು ಆಗಿರ್ಬೋದು, ಹತ್ತಿ, ಇವುಗಳನ್ನ ನೋಡ್ತೇವೆ. ಆಹಾರಗಳು ಅಂತ ಬಂದಾಗ ನಾವಿಲ್ಲಿ ಏಕದಳ ದ್ವಿದಳ ಧಾನ್ಯಗಳ ಬಗ್ಗೆ ಇಲ್ಲಿ ನಾವು ಸ್ಟಡಿ ಮಾಡ್ತೇವೆ. ಟೋಟಲ್ ಆಗಿ ಏನಪ್ಪಾ ಅಂತಂದ್ರೆ ಭಾರತದಲ್ಲಿ ಇರ್ತಕ್ಕಂಥ ವ್ಯವಸಾಯ ಯಾವ ರೀತಿ ನಾವು ಇಲ್ಲಿ ಇಂಪಾರ್ಟೆಂಟ್ ಕ್ರಾಪ್ಸ್ನ ಬೆಳಿತೀವಿ, ಅವು ಯಾವ ಪ್ರದೇಶದಲ್ಲಿ ಯಾವ ಬೆಳೆನ ಹೆಚ್ಚಾಗಿ ಬೆಳಿತೀವಿ, ಇವುಗಳನ್ನ ಇಲ್ಲಿ ಮೇನ್ ಆಗಿ ನಾವು ತಿಳ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಪಶುಸಂಗೋಪನೆ, ಹೈನುಗಾರಿಕೆ ಮತ್ತು ಮೀನುಗಾರಿಕೆ.
ಇಲ್ಲಿ ಬಂದಾಗ ನಾವು ಯಾವ ರೀತಿ ಪಶುಸಂಗೋಪನೆಯನ್ನು ಮಾಡ್ತೀವಿ, ಆಮೇಲೆ ಹೈನುಗಾರಿಕೆ ಅಂತ ಬಂದಾಗ ಮಿಲ್ಕ್ ಪ್ರೊಡಕ್ಷನ್ ಅಲ್ಲಿ ನಮ್ಮ ಭಾರತ ದೇಶದ ಸ್ಥಾನಮಾನ ಏನು. ಈಗ ಮೀನುಗಾರಿಕೆ ಅಂತ ಬಂದಾಗ ಈ ಕೋಸ್ಟಲ್ ಲೈನ್ ಅನ್ನು ಹೊಂದಿರತಕ್ಕಂತಹ ದೇಶ ನಮ್ಮದು. ಯಾವ ರೀತಿ ಮೀನುಗಾರಿಕೆಯಲ್ಲಿ ನಾವು ಮುಂದುವರೆದಿದ್ದೇವೆ. ಇಲ್ಲಿ ಇನ್ಲ್ಯಾಂಡ್ ಫಿಶರೀಸು ಮತ್ತು ಕೋಸ್ಟಲ್ ಫಿಶರೀಸ್ ಅಂತ ಬರ್ತದೆ. ಅದ್ರ ಬಗ್ಗೆ ಇಲ್ಲಿ ನಾವು ಸ್ಟಡಿ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಯಾವ್ದಪ್ಪ ಟಾಪಿಕ್ ಅಂದ್ರೆ ಖನಿಜಗಳು ಮತ್ತು ಗಣಿಗಾರಿಕೆ. ಇಲ್ಲಿ ಖನಿಜಗಳು ಅಂತಂದ್ರೆ ಮಿನರಲ್ಸ್ ಯಾವೆಲ್ಲ ಅವೈಲಬಲ್ಸ್ ಇದಾವೆ, ಇಲ್ಲಿ ಮೈನಿಂಗ್ ಅನ್ನ ನಾವು ಯಾವ ರೀತಿ ಮಾಡ್ತೀವಿ, ಇವಾಗ ಖನಿಜ ನಿಕ್ಷೇಪಗಳು ಯಾವ ಸ್ಟೇಟ್ ಅಲ್ಲಿ ಯಾವ ಖನಿಜ ಹೆಚ್ಚಾಗಿ ಕಂಡು ಬರುತ್ತಾ ಅಂತೇಳಿ ನಾವು ತಿಳ್ಕೊಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಖನಿಜಗಳಂತ ಬಂದಾಗ ಕಬ್ಬಿಣ ಆಗಿರ್ಬೋದು, ಆಮೇಲೆ ಮ್ಯಾಂಗನೀಸು, ಆಮೇಲೆ ಗ್ರಾನೈಟು, ಅದೇ ರೀತಿ ನಿಮಗೆ ತಾಮ್ರ, ಇವು ಯಾವ ರೀತಿ ಹಂಚಿಕೆ ಆಗಿದ್ದಾವೆ, ಯಾವ ಸ್ಟೇಟಲ್ಲಿ ಯಾವ ಖನಿಜಗಳು ಹೆಚ್ಚಾಗಿ ಕಂಡು ಬರ್ತವೆ ಅಂತೇಳಿ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಈ ಶಕ್ತಿಯ ಸಂಪನ್ಮೂಲಗಳು. ಈ ಶಕ್ತಿಯ ಸಂಪನ್ಮೂಲ ಅಂತ ಬಂದಾಗ ನಮಗೆ ಕನ್ವೆನ್ಷನಲ್ ಅಂಡ್ ನಾನ್ ಕನ್ವೆನ್ಷನಲ್ ಅಂತೇಳಿ ಇಂಪಾರ್ಟೆಂಟ್ ಆಗಿ ನೋಡ್ತೀವಿ, ಹೌದಾ? ನಾನ್ ಕನ್ವೆನ್ಷನಲ್ಲು ಆಮೇಲೆ ಕನ್ವೆನ್ಷನಲ್ಲು ಅಂತೇಳಿ. ಇಲ್ಲಿ ನಾವು ಶಕ್ತಿ ಸಂಪನ್ಮೂಲ ಅಂತ ಬಂದಾಗ ಕಲ್ಲಿದ್ದಲಾಗಿರ್ಬೋದು, ಪೆಟ್ರೋಲಿಯಂ ನಿಕ್ಷೇಪಗಳು, ಆಮೇಲೆ ಸ್ವಾಭಾವಿಕ ಅನಿಲಗಳು. ಈ ನಿಕ್ಷೇಪಗಳು ಎಲ್ಲಿ ದೊರೀತವೆ, ಕಲ್ಲಿದ್ದಲು ಎಲ್ಲಿ ದೊರೆಯುತ್ತಾ, ಪೆಟ್ರೋಲಿಯಂ ಎಲ್ಲಿ ದೊರೆಯುತ್ತಾ, ಆಮೇಲೆ ಸ್ವಾಭಾವಿಕ ಅನಿಲಗಳು ಎಲ್ಲಿ ಹಂಚಿಕೆ ಆಗಿವೆ ಭಾರತ ದೇಶದಲ್ಲಿ ಅಂತೇಳಿ ತಿಳ್ಕೋಬೇಕು. ಆಮೇಲೆ ವಿದ್ಯುತ್ ಶಕ್ತಿ, ಹೌದಾ? ಈ ಪವರ್ ಜನರೇಟ್ ಮಾಡ್ಬೇಕಪ್ಪ ಅಂತಂದಾಗ ನಾವು ಕನ್ವೆನ್ಷನಲ್ ಅಂಡ್ ನಾನ್ ಕನ್ವೆನ್ಷನಲ್ ಸೋರ್ಸಸ್ನ ಬಳಸ್ತೇವೆ. ಹಾಗಾದ್ರೆ ಈ ಭಾರತ ದೇಶದಲ್ಲಿ ಎಲ್ಲಿ ಶಾಖ ವಿದ್ಯುತ್ಗಳು ಕಂಡು ಬರ್ತವೆ, ಆಮೇಲೆ ಅಣು ವಿದ್ಯುತ್ತು, ಆಮೇಲೆ ಜಲ, ಗಾಳಿ, ಸೌರ, ಇವುಗಳ ಪ್ಲೇಸಸ್ ಎಲ್ಲಿ ಅಂತೇಳಿ ನಾವು ಗುರುತಿಸ್ಬೇಕು. ಈಗ ಥರ್ಮೋ ಪವರ್ ಪ್ಲಾಂಟ್ ಎಲ್ಲಿ ಕಂಡು ಬರ್ತವೆ, ಆಮೇಲೆ ಜಲ ವಿದ್ಯುತ್ತು, ಆಮೇಲೆ ವಿಂಡ್ ಎನರ್ಜಿ, ಆಮೇಲೆ ಸೋಲಾರ್ ಎನರ್ಜಿ. ಇತ್ತೀಚೆಗೆ ನಾವು ಸೋಲಾರ್ ಎನರ್ಜಿಗೆ ಅತಿ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಇವುಗಳ ಬಗ್ಗೆ ನಾವು ಪ್ರಮುಖವಾಗಿ ತಿಳ್ಕೋಬೇಕು. ಇವುಗಳ ಮೇಲೆ ಕೂಡ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ, ಇಂಪಾರ್ಟೆಂಟ್ ಇದು ಕೂಡ. ನೆಕ್ಸ್ಟು ಈ ಚಾಪ್ಟರ್ ಕೂಡ ಇಂಪಾರ್ಟೆಂಟು, ಖನಿಜ ನಿಕ್ಷೇಪಗಳು ಯಾವ ಸ್ಟೇಟಲ್ಲಿ ಯಾವ ಖನಿಜಗಳು ದೊರೆತವೆ ಅಂತೇಳಿ. ಆಮೇಲೆ ಕೈಗಾರಿಕೆಗಳು ಅಂತ ಬಂದಾಗ ಇವಾಗ ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಗಿರ್ಬೋದು, ಆಮೇಲೆ ಮ್ಯಾನುಫ್ಯಾಕ್ಚರಿಂಗು, ಹೌದಾ, ಯಾವ ಕೈಗಾರಿಕೆಗಳು ಯಾವ ಸ್ಟೇಟಲ್ಲಿ ಕಂಡು ಬರ್ತವೆ ಅಂತೇಳಿ ಪ್ರಮುಖವಾಗಿ ನಾವಿಲ್ಲಿ ನೋಟ್ ಮಾಡಿ ಇಟ್ಕೋಬೇಕಾಗುತ್ತ ಕೈಗಾರಿಕೆಗಳನ್ನ. ಆಮೇಲೆ ಸಾರಿಗೆ ಮತ್ತು ಸಂಪರ್ಕ ಅಂತ ಬಂದಾಗ ಇಲ್ಲಿ ವಾಯು ಸಾರಿಗೆ, ಆಮೇಲೆ ಜಲ ಸಾರಿಗೆ, ಆಮೇಲೆ ಭೂ ಸಾರಿಗೆ ಪ್ರಮುಖವಾಗಿ ನಾವು ಮೂರು ವಿಂಗ್ ವಿಧಗಳಾಗಿ ವಿಂಗಡಿಸ್ತೀವಿ. ಹಾಗಾದ್ರೆ ವಾಯು ಸಾರಿಗೆಯಲ್ಲಿ ಯಾವ ರೀತಿ ಅಭಿವೃದ್ಧಿ ಹೊಂದಿದೆ, ಜಲ ಸಾರಿಗೆಯಲ್ಲಿ, ಆಮೇಲೆ ಭೂ ಸಾರಿಗೆ ಅಂತ ಬಂದಾಗ ಈ ರೋ ರಸ್ತೆಗಳಾಗಿರ್ಬೋದು, ಹೌದಾ, ಆಮೇಲೆ ರಾಷ್ಟ್ರೀಯ ಹೆದ್ದಾರಿಗಳು ಎನ್ ಎಚ್, ಆಮೇಲೆ ಈಗ ರೈಲ್ವೆ ಮಾರ್ಗಗಳು, ಹೌದಾ, ಇವುಗಳ ಬಗ್ಗೆ ಎಲ್ಲ ನಾವಿಲ್ಲಿ ಸ್ಟಡಿ ಮಾಡ್ತಾ ಹೋಗ್ಬೇಕಾಗುತ್ತ.
ನೆಕ್ಸ್ಟ್ ಲಾಸ್ಟ್ ಒನ್ ಯಾವ್ದಪ್ಪ ಅಂತಂದ್ರೆ ಜನಸಂಖ್ಯೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದ್ರೆ ಭಾರತದ ಜನಸಂಖ್ಯೆ ಎಷ್ಟಿದೆ, ಪ್ರಪಂಚದಲ್ಲಿ ಭಾರತದ ಜನಸಂಖ್ಯೆ ಎಷ್ಟನೇ ಸ್ಥಾನಮಾನದಲ್ಲಿದೆ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ರಾಜ್ಯಗಳ್ಯಾವುವು, ಕಡಿಮೆ ಜನಸಂಖ್ಯೆ ಹೊಂದಿರತಕ್ಕಂಥ ರಾಜ್ಯಗಳ್ಯಾವುವು, ಹಾಗಾದ್ರೆ ಎಷ್ಟು ವರ್ಷಕ್ಕೊಂದ್ಸರಿ ಸೆನ್ಸಸ್ ಆಗಿರುತ್ತಾ? ರೀಸೆಂಟು ಟೂ ತೌಸಂಡ್ ಲೆವೆನ್ ಅಲ್ಲಿ ಲಾಸ್ಟ್ ಸೆನ್ಸಸ್ ಆಗಿರೋದು, ಟೂ ತೌಸಂಡ್ ಟ್ವೆಂಟಿ ಒನ್ಗೆ ಆಗಬೇಕಾಗಿತ್ತು, ಬಟ್ ಕೋವಿಡ್ ರೀಸನ್ ಇಂದ ಆಗಿಲ್ಲ. ಹಾಗಾದ್ರೆ ಇವಾಗ ನಾವು ಪ್ರಮುಖವಾಗಿ ಟೂ ತೌಸಂಡ್ ಲೆವೆನ್ ಸೆನ್ಸಸ್ನ ಡಾಟಾ ಏನೇನೆಲ್ಲ ಹೇಳುತ್ತಾ, ಇದರಲ್ಲಿ ಅಕ್ಷರ ಅಕ್ಷರತೆ, ಲಿಟ್ರಸಿ ರೇಟು, ಆಮೇಲೆ ಇದರಲ್ಲಿ ಬರ್ತಕ್ಕಂತಹ ಆರೋಗ್ಯದ ಬಗ್ಗೆ ಏನೆಲ್ಲ ಸೆನ್ಸಸ್ ಹೇಳುತ್ತಾ, ಈ ರೀತಿಯಾಗಿ ನಾವು ಕಂಪ್ಲೀಟು ಪಾಪ್ಯುಲೇಷನ್ ಬಗ್ಗೆ ಇಲ್ಲಿ ನಾವು ತಿಳ್ಕೊಂತೇವೆ. ಈ ರೀತಿಯಾಗಿ ನಿಮಗೆ INDIAN GEOGRAPHY ಅಂತ ಬಂದಾಗ ಮೇನ್ ಆಗಿ ಈ ಫಿಫ್ಟೀನ್ ಟು ಸಿಕ್ಸ್ಟೀನ್ ಟಾಪಿಕ್ ಇದಾವಲ್ಲ, ಇವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಟಾಪಿಕ್ಸ್ ಬಗ್ಗೆ ನೀವು ಸ್ಟಡಿ ಮಾಡಿ ನೋಟ್ಸ್ ಮಾಡ್ಕೊಂಡ್ರೆ ಮೇನ್ ಇಷ್ಟರಲ್ಲೇನೆ ನಿಮಗೆ ಕ್ವಶನ್ಸ್ ಬರೋದು. ಆದ್ರಿಂದ ನೀವು ಈ ತರ ಸಬ್ಜೆಕ್ಟ್ ಅನ್ನ ಡಿವೈಡ್ ಮಾಡಿ ಅಲ್ಲಿ ಬರ್ತಕ್ಕಂಥ ಕಾನ್ಸೆಪ್ಟ್ ಯಾವ್ಯಾವನ್ನ ನೀವು ಕವರ್ ಮಾಡಬೇಕು, ಆಮೇಲೆ ಯಾವ್ಯಾವ ಟಾಪಿಕ್ನ ನೀವು ಕವರ್ ಮಾಡಬೇಕು ಅಂತೇಳಿ ತಿಳ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿಗೆ ಈ ಇಂಡಿಯನ್ ಜಾಗ್ರಫಿಯ ಸಿಲೆಬಸ್ ಮುಗೀತು. ನೆಕ್ಸ್ಟ್ ನಾವು ಕರ್ನಾಟಕ Geography ಅದರಲ್ಲಿ ಏನೆಲ್ಲ ಸಿಲೆಬಸ್ ಬರುತ್ತಾ, ಅದರಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ ಟಾಪಿಕ್ನ ನೀವು ಕವರ್ ಮಾಡಬೇಕು ಅಂತೇಳಿ ನೋಡ್ತಾ ಹೋಗೋಣ. ಅಲ್ಲಿವರೆಗೂ ನೀವು ಈ ಚಾನಲನ್ನು ಶೇರ್ ಮಾಡಿ ಹಾಗೂ ಯಾರು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರಿಗೆಲ್ಲ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ. Thank you for watching.